إن الحمد لله نحمده ونستعينه ونستغفره ونؤمن به ونتوكل عليه ونعوذ بالله من شرور أنفسنا ومن سيئات أعمالنا. من يهده الله فلا مضل له ومن يضلله فلا هادي له. وأشهد أن لا إله إلا الله وأشهد أن محمدا عبده ورسوله وأرسله بالحق بشيرا ونذيرا وداعيا إلى الله بإذنه وسراجا منيرا. أعوذ بالله من الشيطان الرجيم. بسم الله الرحمن الرحيم. يا أيها الذين آمنوا اتقوا الله حق تقاته ولا تموتن إلا وأنتم مسلمون. يا أيها الناس اتقوا ربكم الذي خلقكم من نفس واحدة وخلق منها زوجها وبث منهما رجالا كثيرا ونساء واتقوا الله الذي تساءلون به والأرحام إن الله كان عليكم رقيبا. يا أيها الذين آمنوا اتقوا الله وقولوا قولا سديدا يصلح لكم أعمالكم ويغفر لكم ذنوبكم ومن يطع الله ورسوله فقد فاز فوزا عظيما. أما بعد، فإن خير الحديث كتاب الله وخير الهدي هدي محمد صلى الله عليه وسلم وشر الأمور محدثاتها وكل محدثة بدعة وكل بدعة ضلالة وكل ضلالة في النار. فأعوذ بالله من الشيطان الرجيم. بسم الله الرحمن الرحيم. كتب عليكم إذا حضر أحدكم الموت إن ترك خيرا الوصية إن ترك خيرا الوصية للوالدين والأقربين حقا على المتقين. ಸರ್ವ ಸ್ತುತಿಗಳು, ಸರ್ವ ಪ್ರಶಂಸೆಗಳು ಸಕಲ ಲೋಕಗಳ ಸೃಷ್ಟಿಕರ್ತನಾದ, ನಮ್ಮ ನಿಮ್ಮೆಲ್ಲರ ಒಡೆಯನಾದ, ಆರಾಧ್ಯ ದೈವನಾದ, ಭೂಮಿ ಆಕಾಶಗಳ ನಿಯಂತ್ರಕರಾದ ಅಲ್ಲಾಹನಿಗೆ ಮೀಸಲು. ಅಲ್ಲಾಹನ ಅಪಾರ ಅನುಗ್ರಹಗಳಾಗಲಿ ಅಲ್ಲಾಹನ ಎಲ್ಲ ಸಂದೇಶವಾಹಕರ ಮೇಲೆ, ಪ್ರವಾದಿಗಳ ಮೇಲೆ, ಪೈಗಂಬರರ ಮೇಲೆ, ಸಜ್ಜನ ದಾಸರ ಮೇಲೆ, ವಿಶೇಷವಾಗಿ ಮಾನವ ಕುಲದ ಅಂತಿಮ ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೇಲೆ. ಆತ್ಮೀಯ ಸಹೋದರ ಸಹೋದರಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪವಿತ್ರ ಕುರಾನಿನ ಸೂರತುಲ್ ಬಕರಾ ಈ ಅಧ್ಯಾಯದ ನೂರ ಎಂಬತ್ತನೇ ಸೂಕ್ತಿ ನಾನು ನಿಮ್ಮ ಮುಂದೆ ಓದಿದ್ದೇನೆ. ಸೃಷ್ಟಿಕರ್ತನಾದ ಅಲ್ಲಾಹನು ಸತ್ಯವಿಶ್ವಾಸಿ ದಾಸರನ್ನುದ್ದೇಶಿಸಿ ಈ ಸೂಕ್ತಿಯಲ್ಲಿ ಹೀಗೆ ಆದೇಶವನ್ನು ನೀಡಿದ್ದಾನೆ. ಕುತಿಬ ಅಲೈಕುಂ ಇದಾ ಹದರ ಅಹದಕುಮಲ್ ಮೌತು ಇನ್ ತರಕ ಖೈರನಿಲ್ ವಸಿಯ್ಯ. ನಿಮಗೆ ಮರಣವು ಸಮೀಪಿಸಿದಾಗ ನಿಮ್ಮಲ್ಲಿ ಹಣ ಸಂಪತ್ತಿದ್ದರೆ, ನಿಮ್ಮಲ್ಲಿ ಸೊತ್ತು ಇದ್ದರೆ ಆ ಹಣ ಸಂಪತ್ತಿನಲ್ಲಿ ನೀವು ವಸಿಯತ್ತು ಮಾಡುವುದು ನಿಮ್ಮ ಮೇಲೆ ಕಡ್ಡಾಯಗೊಳಿಸಲಾಗಿದೆ. ವಸಿಯತ್ ಮಾಡುವುದು ಯಾರಿಗಾಗಿ? ಲಿಲ್ ವಾಲಿದೈನಿ ವಲ್ ಅಕ್ರಬೀನ್, ನಿಮ್ಮ ಮಾತಾಪಿತರನ್ನು, ಅದೇ ರೀತಿ ನಿಮ್ಮ ಅಕಟ ಸಂಬಂಧಿಕರನ್ನು. ಹಕ್ಕನ್ ಅಲಲ್ ಮುತ್ತಕೀನ್, ಇದು ಭಯಭಕ್ತಿ ಉಳ್ಳ ದಾಸರ ಮೇಲೆ ಕಡ್ಡಾಯವಾದಂತಹ ಒಂದು ಕ್ರಮವಾಗಿದೆ. ಸಹೋದರ ಸಹೋದರಿಯರೇ, ಈ ಸೂಕ್ತಿಯ ಮೂಲಕ ಈ ಶುಕ್ರವಾರದ ಪ್ರವಚನದಲ್ಲಿ ಇಸ್ಲಾಮಿನಲ್ಲಿ ವಾರೀಸು ಸೊತ್ತಿನ ನಿಯಮಗಳ ಕುರಿತು ಒಂದಿಷ್ಟು ಮಾತನಾಡಲು ನಾನು ಬಯಸುತ್ತೇನೆ. ಅಲ್ಲಾಹು ನಮ್ಮೆಲ್ಲರನ್ನು ಸತ್ಯವನ್ನು ಆಲಿಸಿ ಸತ್ಯವನ್ನು ಅರಿಯುವ ಸತ್ಯವನ್ನು ಅನುಸರಿಸುವಂತಹ ತೌಫೀಕನ್ನು ದಯಪಾಲಿಸಲಿ. ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮ ಸಮಾಜದಲ್ಲಿ ನಾವು ಇಸ್ಲಾಮಿನ ನೀತಿ ನಿಯಮಗಳಿಗೆ ಬಹಳಷ್ಟು ವಿಷಯಗಳಲ್ಲಿ ನಾವು ವಿರೋಧವಾಗಿ ನಡೆಯುತ್ತೇವೆ, ಇದು ಸತ್ಯವಾಗಿದೆ. ಈ ಇಸ್ಲಾಮಿನ ನೀತಿ ನಿಯಮಗಳಲ್ಲಿ ವಿರೋಧವಾಗಿ ನಡೆಯುವಂತಹ ವಿಷಯಗಳಲ್ಲಿ ಒಂದು ವಾರೀಸು ಸೊತ್ತನ್ನು ವಾರೀಸು ಸಂಪತ್ತನ್ನು ಹಂಚುವ ವಿಷಯದಲ್ಲಿ, ವಾರೀಸು ಸೊತ್ತನ್ನು ವಿತರಣೆ ಮಾಡುವಂತಹ ವಿಷಯದಲ್ಲಿ ನಮ್ಮ ಸಮಾಜದಲ್ಲಿ ಇಸ್ಲಾಮಿಗೆ ಬಹಳ ವಿರೋಧವಾಗಿ ನಡೆಯುವಂತಹ ಒಂದು ಪ್ರವೃತ್ತಿ ನಾವು ಖಂಡಿತವಾಗಿ ನೋಡುತ್ತಿದ್ದೇವೆ. ಧಾರ್ಮಿಕ ವಿಷಯಗಳಲ್ಲಿ ಧಾರ್ಮಿಕ ಸ್ವಭಾವವುಳ್ಳವರು ಒಂದು ಕಡೆ, ಅದೇ ರೀತಿ ಧಾರ್ಮಿಕ ಸ್ವಭಾವ ಸ್ವಭಾವವನ್ನು ಉಳ್ಳವಂತಹ ಜನರು ಈ ನೀತಿ ನಿಯಮಗಳಿಗೆ ಬಹಳ ವಿರೋಧವಾಗಿ ನಾಡಿ ನಾವು ನಡೆಯುವುದನ್ನು ನಾವು ಖಂಡಿತವಾಗಿ ನೋಡುತ್ತೇವೆ. ನಮಾಜನ್ನು ಪಾಲಿಸುವವರು ಅವರ ಜೀವನದಲ್ಲಿ ಅಲ್ಲಾಹನ ಭಯಭಕ್ತಿ ಇದೆ. ಹಜ್ ನಿರ್ವಹಿಸುವಂತಹ ವ್ಯಕ್ತಿಗಳು ವರ್ಷಕ್ಕೊಮ್ಮೆ ಅಥವಾ ವರ್ಷ ವರ್ಷದಲ್ಲಿ ಹಲವು ಬಾರಿ ಉಮ್ರಾ ಮಾಡುವಂತಹ ವ್ಯಕ್ತಿಗಳು ಸಹ ಈ ವಿಷಯದಲ್ಲಿ ಇಸ್ಲಾಮಿಗೆ ಬಹಳ ವಿರೋಧವಾಗಿ ನಡೆಯುವುದು ನಡೆಯುವುದನ್ನು ನಾವು ಖಂಡಿತವಾಗಿಯೂ ನಮ್ಮ ಸಮಾಜದಲ್ಲಿ ಇಂದು ನಾವು ಕಾಣುತ್ತಿದ್ದೇವೆ. ಸಹೋದರ ಸಹೋದರಿಯರೇ, ಖಂಡಿತವಾಗಿಯೂ ಇಸ್ಲಾಂ ಧರ್ಮವು ಯಾವುದೇ ಒಂದು ವಿಷಯದಲ್ಲಿ ನಮಗೆ ಮಾರ್ಗದರ್ಶನ ಮಾಡದೆ ಬಿಡಲಿಲ್ಲ. ಬದಲಾಗಿ ಜೀವನದ ಪ್ರತಿಯೊಂದು ಹಂತದಲ್ಲಿ, ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಇಸ್ಲಾಂ ಧರ್ಮವು ನಮಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡಿದೆ. ಒಬ್ಬ ವ್ಯಕ್ತಿ ಸತ್ತು ಹೋದರೆ ಆ ಮರಣ ಹೊಂದಂತಹ ವ್ಯಕ್ತಿಯ ಹಣ ಸಂಪತ್ತನ್ನು ಯಾವ ರೀತಿ ನಾವು ಹಂಚಬೇಕು, ಯಾವ ರೀತಿ ನಾವು ಅವರ ಸಂಬಂಧಿಕರಲ್ಲಿ ವಿತರಿಸಬೇಕು, ಇದಕ್ಕೆ ಸಂಪೂರ್ಣವಾದಂತಹ ಒಂದು ಸಮಗ್ರವಾದಂತಹ ಸ್ಪಷ್ಟವಾದಂತಹ ನಿಯಮ ಇಸ್ಲಾಂ ಧರ್ಮವು ನಮಗೆ ನೀಡುತ್ತದೆ. ಆದರೆ ಇದರ ಹೊರತಾಗಿಯೂ ನಮ್ಮ ಸಮಾಜದಲ್ಲಿ ಈ ವಾರೀಸು ಸತ್ತ ಸೊತ್ತಿನ ವಿಭಜನೆ ವಿಷಯದಲ್ಲಿ ಇಸ್ಲಾಮಿಗೆ ವಿರೋಧವಾಗಿ ನಡೆಯುವಂತಹ ಪ್ರವೃತ್ತಿ ನಾವು ನೋಡುತ್ತಿದ್ದೇವೆ. ಸಹೋದರರೇ, ಅಲ್ಲಾಹು ನಮಗೆ ಕಡ್ಡಾಯಗೊಳಿಸುವಂತಹ ವಿಷಯಗಳಲ್ಲಿ, ಕಡ್ಡಾಯವಾಗಿ ಅಲ್ಲಾಹು ನಮಗೆ ನೀಡಿರುವಂತಹ ಕಾರ್ಯಗಳಲ್ಲಿ ವಾರೀಸು ಸೊತ್ತನ್ನು ಸಹ ನಾವು ನಮ್ಮ ಸಂಬಂಧಿಕರಲ್ಲಿ ಸಮಾನವಾಗಿ ನ್ಯಾಯ ನ್ಯಾಯದಂತೆ ನಾವು ಅದನ್ನು ಹಂಚುವುದು ಸಹ ಕಡ್ಡಾಯವಾಗಿದೆ ಎಂದು ಪವಿತ್ರ ಕುರಾನ್ ಹೇಳುತ್ತದೆ. ಪವಿತ್ರ ಕುರಾನ್ ಹೇಳುವಂತಹ ಸುದ್ದಿಯನ್ನು ನಾವು ಗಮನವಿಟ್ಟು ನಾವು ಕೇಳಬೇಕಾಗಿದೆ. ಕುತಿಬ ಅಲೈಕುಂ, ಕುತಿಬ ಎಂಬ ಪದವು ಅರಬ್ಬಿ ಭಾಷೆಯಲ್ಲಿ ಫಿಕ್ಕಿನ ಒಂದು ವಿಷಯದಲ್ಲಿ ನಾವು ನೋಡುವುದಾದರೆ ಕಡ್ಡಾಯಗೊಳಿಸುವಂತಹ ಪದಗಳಲ್ಲಿ ಕುತಿಬ ಎಂಬ ಒಂದು ಪದವು ಸಹ ಕಡ್ಡಾಯ ಕ್ರಮಗಳಲ್ಲಿ ಕಡ್ಡಾಯ ಕ್ರಮಗಳಲ್ಲಿ ಬಳಸುವಂತಹ ಒಂದು ಪದವು ಸಹ ಆಗಿದೆ. ಕುತಿಬ ಅಲೈಕುಂ ನಿಮ್ಮ ಮೇಲೆ ಕಡ್ಡಾಯವಾಗಿದೆ, ಅಂದರೆ ಫರ್ಜ್ ಆಗಿದೆ. ನೀವು ನಿಮ್ಮ ಸಂಪತ್ತನ್ನು ನೀವು ಬಿಟ್ಟು ಹೋಗುತ್ತಿರುವಾಗ ಅದನ್ನು ನ್ಯಾಯದಂತೆ ಅದನ್ನು ನ್ಯಾಯವಂತೆ ನೀವು ಅದನ್ನು ಹಂಚುವುದು ನಿಮ್ಮ ಮೇಲೆ ಕಡ್ಡಾಯವಾಗಿದೆ ಎಂದು ಪವಿತ್ರ ಕುರಾನ್ ಹೇಳಿದೆ. ಸಹೋದರರೇ, ಈ ಸೂಕ್ತಿಯಲ್ಲಿ ಅಲ್ಲಾಹು ವಸಿಯತಿನ ಆದೇಶವನ್ನು ನಮಗೆ ನೀಡಿದ್ದಾನೆ. ಕುತಿಬ ಅಲೈಕುಂ ಇದಾ ಹಬರ ಅಹದಕುಮ್ ಅಲ್ ಮೌತ್ ಇನ್ ತರಕ ಖೈರನ್ ಅಲ್ ವಸಿಯ. ಒಬ್ಬ ವ್ಯಕ್ತಿ ನಾನು ಸತ್ತು ಹೋಗುತ್ತೇನೆ, ನನಗೆ ಮರಣ ಸಮೀಪವಾಗುತ್ತಿದೆ ಎಂಬ ಭಯವನಿಗಿದ್ದರೆ ಅವನು ತನ್ನ ಮಾತಾಪಿತರಿಗೆ, ತನ್ನ ತಂದೆ ತಾಯಿಯರಿಗೆ ಅಥವಾ ತನ್ನ ಆಪ್ತ ಸಂಬಂಧಿಕರಿಗೆ ಅವನು ವಸಿಯತ್ತನ್ನು ಮಾಡಿ ಹೋಗಬೇಕು ಎಂದು ಮೊದಲನೇದಾಗಿ ಈ ಸೂರತುಲ್ ಬಕರಾದ ನೂರ ಎಂಬತ್ತನೇ ಸೂಕ್ತಿ ಅವತೀರ್ಣವಾಯಿತು. ಈ ಸೂಕ್ತಿಯಲ್ಲಿ ಅಲ್ಲಾಹು ವಸಿಯತ್ತನ್ನು ಮಾಡುವಂತಹ ಆದೇಶವನ್ನು ನೀಡಿದ್ದಾನೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ಹಣ ಸಂಪತ್ತಿನಲ್ಲಿ ಅವನು ತನ್ನ ಸಂಬಂಧಿಕರಿಗೆ, ತನ್ನ ಮಕ್ಕಳಿಗೆ, ತನ್ನ ತಂದೆ ತಾಯಿಯರಿಗೆ ಅವನು ವಸಿಯತ್ತನ್ನು ಮಾಡಬೇಕು. ಇದು ಮೊದಲನೇ ಆದೇಶ. ಒಬ್ಬ ವ್ಯಕ್ತಿಯ ಮರಣ ಹೊಂದ ನಂತರ ಅವನ ಆಸ್ತಿಯಲ್ಲಿ, ಅವನ ಸಂಪತ್ತಿನಲ್ಲಿ ಕಡ್ಡಾಯವಾಗಿರುವಂತಹ ಒಂದು ಸೂಕ್ತಿಯಾಗಿದೆ. ಅಂದರೆ ಈ ಸೂಕ್ತಿಯಲ್ಲಿ ಅಲ್ಲಾಹು ವಸಿಯತ್ತಿನ ಆದೇಶವನ್ನು ನೀಡಿದ್ದಾನೆ. ಇದಾದ ನಂತರ ಅಲ್ಲಾಹು ಈ ಸೂಕ್ತಿಯ ಸೂಕ್ತಿಯನ್ನು ಅಲ್ಲಾಹು ರದ್ದುಗೊಳಿಸಿದನು. ಇದಾದ ನಂತರ ಸೂರತ್ ನಿಸಾ ಪವಿತ್ರ ಕುರಾನಿನ ನಾಲ್ಕನೇ ಅಧ್ಯಾಯದ ಜನಾಜ ನಮಾಜನ್ನು ನಿರ್ವಹಿಸುತ್ತಾರೆ. ಎರಡನೇ ದಿನ ಪ್ರವಾದಿರವರು ಅಬೂ ಕತಾದ ರದಿಯಲ್ಲಾಹು ಅವರಿಗೆ ಭೇಟಿಯಾಗುತ್ತಾರೆ ಹಾಗೂ ಆ ಸಹಾಬಿರವರ ಮೇಲಿರುವಂತಹ ಸಾಲದ ಹೊಣೆಗಾರಿಕೆ ತೆಗೆದುಕೊಂಡಿದ್ದ ಈ ಅಬೂ ಕತಾದ ರದಿಯಲ್ಲಾಹು ಕೇಳುತ್ತಾರೆ, ಓ ಅಬೂ ಕತಾದ, ನೀವು ತೆಗೆದುಕೊಂಡ ಹೊಣೆಗಾರಿಕೆ ಜವಾಬ್ದಾರಿ ನೀವು ಆ ಸಾಲವನ್ನು ತೀರಿಸಿದ್ದಾರೆ. ಇಲ್ಲಿ ಪ್ರವಾದಿರವರು ಕೇವಲ ಒಂದಿಷ್ಟು ದಿರ್ಹಂ ಮಾತ್ರ, ಒಂದು ಎರಡು ಮೂರು ದಿರ್ಹಂ ಮಾತ್ರ ಸಾಲ ಇದ್ದಾಗ ಪ್ರವಾದಿಯಷ್ಟು ಕಾಳಜಿಯಿಂದ ಆ ಸಹಾಬಿ ಅಬೂ ಕತಾದ ರದಿಯಲ್ಲಾಹು ಕೇಳುವ ವಿಷಯದಲ್ಲಿ ನಮಗೆ ಒಂದು ನೀತಿ ಪಾಠವಿದೆ ಸಹೋದರರೇ. ಅದೇನೆಂದರೆ, ಒಬ್ಬ ವ್ಯಕ್ತಿಯ ಮೇಲೆ ಸಾಲವಿದ್ದರೆ ಆ ವ್ಯಕ್ತಿಯ ಆತ್ಮ ಭೂಮಿ ಮತ್ತು ಆಕಾಶದ ಮಧ್ಯದಲ್ಲಿ ಅಲೆದಾಡುತ್ತಿದೆ ಎಂದು ಅಲ್ಲಾಹನ ಪ್ರವಾದಿಯವರ ಹದೀಸ್ ನಮಗೆ ತಿಳಿಸುತ್ತದೆ. ಹೀಗೆ ಒಬ್ಬ ವ್ಯಕ್ತಿಯ ಮೇಲೆ ಒಂದೆರಡು ರೂಪಾಯಿ, ಒಂದಿಷ್ಟು ರೂಪಾಯಿ ಮಾತ್ರ ಸಾಲವಿದೆ ಎಂದು ನಾವು ಬಿಡಬಾರದು. ಬದಲಾಗಿ ಆ ವ್ಯಕ್ತಿಯ ಮೇಲೆ ಇರುವಂತಹ ಸಾಲವನ್ನು ಆ ವ್ಯಕ್ತಿಯ ಆ ವ್ಯಕ್ತಿಯ ದಫನ್ ಮಾಡುವ ಮುಂಚೆ ಆದರೂ ಸಹ ನಾವು ಅದನ್ನು ನಾವು ತೀರಿಸುವಂತಹ ನಾವು ಜವಾಬ್ದಾರಿ ಅಥವಾ ಅದರ ಹೊಣೆಗಾರಿಕೆ ನಾವು ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಆ ವ್ಯಕ್ತಿಯ ಆತ್ಮವು, ಆ ವ್ಯಕ್ತಿಯ ರೂಹ್ ಭೂಮಿ ಮತ್ತು ಆಕಾಶದ ಮಧ್ಯೆ ಅಲೆದಾಡುತ್ತಿದೆ ಎಂದು ಹದೀಸ್ ನಮಗೆ ತಿಳಿಸುತ್ತದೆ. ಇದು ನಾವು ಮಾಡಬೇಕಾದಂತಹ ಒಬ್ಬ ವ್ಯಕ್ತಿಯ ಒಬ್ಬ ವ್ಯಕ್ತಿಯ ಹಣ ಸಂಪತ್ತಿನಲ್ಲಿ ಮಾಡಬೇಕಾದಂತಹ ಎರಡನೇ ಮುಖ್ಯವಾದಂತಹ ಒಂದು ಕಾರ್ಯವಾಗಿದೆ. ಸಹೋದರರೇ, ಮೂರನೇ ವಿಷಯವೇನೆಂದರೆ, ಈ ಒಂದು ಆ ವ್ಯಕ್ತಿಯ ಹಣ ಸಂಪತ್ತಿನಲ್ಲಿ ಅವನು ಜೀವಂತ ಇರುವಾಗ ತನ್ನ ಹಣ ಸಂಪತ್ತಿನಲ್ಲಿ ವಸಿಯತ್ ಮಾಡಿ ಹೋದರೆ, ಉಯಿಲು ಮಾಡಿ ಹೋದರೆ, ನನ್ನ ಹಣದಲ್ಲಿ ಇಷ್ಟು ಭಾಗ ಅದು ಮಸೀದಿಗೆ ನೀವು ಕೊಡಿರಿ ಅವನ ಮಕ್ಕಳ ಮುಂದೆ ಹೇಳಿ ಹೋದರೆ, ಅಥವಾ ಅವನಿಗೆ ಈ ಮದರಸ ನೀವು ಕಟ್ಟಬೇಕು, ಮದರಸ ಕಟ್ಟಲಿಕ್ಕೆ ಹಣ ಕೊಟ್ಟರೆ, ಅಥವಾ ಅನಾಥಾಶ್ರಮ ಕಟ್ಟಲಿಕ್ಕೆ ಯಾವುದೇ ಒಂದು ಅವನು ತನ್ನ ಕಿಯಾಮತ್ ತನ್ನ ತನ್ನ ಪರಲೋಕ ಜೀವನದ ಯಶಸ್ವಿಗಾಗಿ ತನ್ನ ಸತ್ತ ನಂತರ ನನಗೆ ಪುಣ್ಯ ಸಿಗಬೇಕು ಎಂಬ ನಿಯತ್ತಿನೊಂದಿಗೆ ಅವನು ವಸಿಯತ್ ಮಾಡಿ ಹೋದರೆ ಆ ವಸಿಯತನ್ನು, ಆ ವ್ಯಕ್ತಿಯ ಹಣವನ್ನು ಅವನ ವಾರೀಸುದಾರರಲ್ಲಿ ಹಂಚುವ ಮುಂಚೆ ನಾವು ಆ ವಸಿಯತನ್ನು ಪೂರ್ಣಗೊಳಿಸಬೇಕು. ಈ ಮೂರು ಕಾರ್ಯಗಳು ಒಬ್ಬ ವ್ಯಕ್ತಿಯ ಹಣ ಸಂಪತ್ತಿನಲ್ಲಿ ಆ ವ್ಯಕ್ತಿಯ ವಾರೀಸುದಾರರನ್ನು ಹಂಚುವ ಮುಂಚೆ ನಾವು ಮಾಡಬೇಕಾದಂತಹ ಕರ್ಮಗಳ ಕಾರ್ಯಗಳಾಗಿವೆ. ಈ ನಾವು ಗಮನಿಸಬೇಕಾದಂತಹ ವಿಷಯವೇನೆಂದರೆ, ತಂದೆ ಸತ್ತು ಹೋಗಿದ್ದಾನೆ, ಇನ್ನು ಅವನ ಆತ್ಮವನ್ನು, ಅವನ ಅಸ್ತಿ ಅವನ ಅವನ ಅಸ್ತಿತ್ವವನ್ನು ಇನ್ನು ನಾವು ಕಬರಿನಲ್ಲಿ ದಫನ್ ಸಹ ಮಾಡಿಲ್ಲ. ಮಕ್ಕಳು ಇಲ್ಲಿ ಬಡಿದಾಡುತ್ತಿದ್ದಾರೆ, ಮಕ್ಕಳು ಇಲ್ಲಿ ಬಡಿದಾಡುತ್ತಿದ್ದಾರೆ. ತನ್ನ ತಂದೆಯ ವಾರಿಸಿಗಾಗಿ ಒಬ್ಬರು ಇನ್ನೊಬ್ಬರು ಇನ್ನೊಬ್ಬರಿಗೆ ಹೊಡೆಯುತ್ತಿದ್ದಾನೆ. ಜನಾಜಾ ನಮಾಜ್ ಇನ್ನೂ ಆಗಲಿಲ್ಲ. ಇಂತಹ ಸಂಗತಿಗಳನ್ನು ನಾವು ಎಷ್ಟು ನೋಡಲಿಲ್ಲ ಸಹೋದರರೇ. ಖಂಡಿತವಾಗಿಯೂ ತಂದೆ ತನ್ನ ಮಕ್ಕಳಿಗೆ ತನ್ನ ಜೀವನದಲ್ಲಿ ಇಸ್ಲಾಮಿ ಧಾರ್ಮಿಕ ಮಾರ್ಗದರ್ಶನ ಮಾಡಬೇಕೆಂಬುದು ಕಡ್ಡಾಯವಾಗಿದೆ. ತಂದೆ ಒಮ್ಮೆಲೆ ತನ್ನ ಮಕ್ಕಳಿಗೆ ಇಸ್ಲಾಮಿ ಮಾರ್ಗದರ್ಶನ ನೀಡದಿದ್ದರೆ, ಇಸ್ಲಾಮಿನ ಪ್ರಕಾರ ಅವರಿಗೆ ಅವನು ಪಾಲನೆ ಪೋಷಣೆ ಮಾಡದಿದ್ದರೆ, ಈ ರೀತಿಯಾಗಿ ಆ ವ್ಯಕ್ತಿ ಸತ್ತ ನಂತರ ಅವನ ಮಕ್ಕಳು ಅವನ ಜನಾಜ ಅವನ ಮೈಯತ್ತಿನ ಮುಂದೆ ಹೊಡೆದಾಡಿಕೊಳ್ಳುತ್ತಿದ್ದಾರೆ ಎಂಬುದು ನಮಗೆ ನಮ್ಮ ಸಮಾಜದಲ್ಲಿ ನೋಡಿರುವಂತಹ ಘಟನೆಗಳು ನಮಗೆ ತಿಳಿಸುತ್ತವೆ. ಸಹೋದರರೇ, ಖಂಡಿತವಾಗಿಯೂ ತಂದೆ ತನ್ನ ಮಕ್ಕಳಿಗೆ ಅವನು ಸತ್ತು ಹೋದ ನಂತರ ಯಾವ ರೀತಿ ಅವನ ಅಂತ್ಯಕ್ರಿಯೆ ಮಾಡಿ ಮಾಡಬೇಕು, ಅವನ ವಾರಿಸು ಸೊತ್ತನ್ನು ಯಾವ ರೀತಿ ಹಂಚಬೇಕು, ಈ ಎಲ್ಲಾ ನೀತಿ ನಿಯಮಗಳನ್ನು ತಂದೆ ತನ್ನ ಮಕ್ಕಳಿಗೆ ಕಲಿಸುವುದು ಸಹ ಕಡ್ಡಾಯವಾಗಿದೆ ಎಂದು ಇಸ್ಲಾಂ ನಮಗೆ ಕಲಿಸುತ್ತದೆ. ಸಹೋದರರೇ, ಈ ಮೂರು ಕಾರ್ಯಗಳು ಆದ ನಂತರ ಅದಾದ ನಂತರ ಆ ವ್ಯಕ್ತಿಯ ಸೊತ್ತಿನಲ್ಲಿ, ಹಣ ಸಂಪತ್ತಿನಲ್ಲಿ ಹಣ ಏನಾದರೂ ಉಳಿದರೆ, ಸಂಪತ್ತು ಏನಾದರೂ ಉಳಿದರೆ, ಆಗ ಅವನ ಆಗ ಅವನ ವಾರಿಸುದಾರರು ಆ ಸೊತ್ತನ್ನು ತಮ್ಮ ಇಸ್ಲಾಮಿನ ನೀತಿ ನಿಯಮಗಳ ಪ್ರಕಾರ ಹಂಚಿಕೊಳ್ಳಬೇಕೆಂಬುದು ಇಸ್ಲಾಮಿನ ಒಂದು ನೀತಿ ನಿಯಮವಾಗಿದೆ. ಸಹೋದರರೇ, ವಸಿಯತ್ ಮಾಡುವಂತಹ ವಿಷಯದಲ್ಲೂ ಸಹ ನಮಗೆ ಇಸ್ಲಾಂ ಮಾರ್ಗದರ್ಶನವನ್ನು ನೀಡುತ್ತದೆ. ವಸಿಯತ್ ಯಾವ ರೀತಿ ಮಾಡಬೇಕು? ವಸಿಯತ್ ಮಾಡಲಿಕ್ಕೆ ಬಹಳಷ್ಟು ಆದೇಶಗಳಿವೆ, ಬಹಳಷ್ಟು ನಿಯಮಗಳಿವೆ. ಒಬ್ಬ ವ್ಯಕ್ತಿ ತನ್ನ ಇಡೀ ಸಂಪತ್ತನ್ನು ಅವನು ವಸಿಯತ್ ಮಾಡಲಿಕ್ಕೆ ಅವನಿಗೆ ಅವನಿಗೆ ಸಾಧ್ಯವಿಲ್ಲ, ಅಂದರೆ ಅವನಿಗೆ ಇದರ ಯಾವುದೇ ರೀತಿಯ ಅನುಮತಿ ಇಲ್ಲ. ಒಮ್ಮೆ ಸಾದ್ ಇಬ್ನು ಅಬಿ ವಕ್ಕಾಸ್ ರದಿಯಲ್ಲಾಹು ಅನ್ಹು ಒಬ್ಬ ಸಹಾಬಿರವರು, ಅವರು ಅವರಿಗೆ ಅವರು ರೋಗಗ್ರಸ್ತರಾಗಿರುತ್ತಾರೆ. ಪ್ರವಾದಿರವರು ಅವರಿಗೆ ಮಾತನಾಡಲಿಕ್ಕೆ ಅವರ ಅವರಿಗೆ ವಿಚಾರ ಮಾಡಲಿಕ್ಕೆ ಹೋದಾಗ ಅವರು ಪ್ರವಾದಿರವರ ಬಳಿ ಹೇಳುತ್ತಾರೆ, ಓ ಅಲ್ಲಾಹನ ಪ್ರವಾದಿರವರೇ, ನನಗೆ ಕೇವಲ ಒಬ್ಬ ಮಗಳು, ನನಗೆ ಕೇವಲ ಓರ್ವ ಪುತ್ರಿ ಇದ್ದಾಳೆ. ನಾನು ನನ್ನ ಸಂಪತ್ತಿನ ನಾನು ನನ್ನ ಸಂಪತ್ತಿನ ಟೂ ಬೈ ತ್ರೀ ಅಂದರೆ ಮೂರನೇ ಎರಡು ಭಾಗವನ್ನು ನಾನು ನನ್ನ ಈ ಸಂಪತ್ತನ್ನು ಅಲ್ಲಾಹನ ಮಾರ್ಗದಲ್ಲಿ ನಾನು ವಸಿಯತ್ ಮಾಡಲು ಬಯಸುತ್ತೇನೆ. ಪ್ರವಾದಿಯವರು ಹೇಳಿದರು, ಇದಕ್ಕೆ ನಿಮಗೆ ಯಾವುದೇ ರೀತಿಯ ಅನುಮತಿ ಇಲ್ಲ. ಆಗ ಅವರು ಹೇಳುತ್ತಾರೆ, ಅಲ್ಲಾಹನ ಪ್ರವಾದಿಯವರೇ, ನನ್ನ ಸಂಪತ್ತಿನ ಅರ್ಧ ಭಾಗ ನಾನು ಅಲ್ಲಾಹನ ಮಾರ್ಗದಲ್ಲಿ ವಸಿಯತ್ ಮಾಡಲು ಬಯಸುತ್ತೇನೆ. ಆಗ ಪ್ರವಾದಿಯವರು ಹೇಳಿದರು, ಇದಕ್ಕೆ ನಿಮಗೆ ಯಾವುದೇ ರೀತಿಯ ಅನುಮತಿ ಇಲ್ಲ. ಆಗ ಅವರು ಹೇಳ್ತಾರೆ, ನಾನು ಒನ್ ಬೈ ಥರ್ಡ್ ಅಂದರೆ ಮೂರನೇ ಒಂದು ಭಾಗ ನಾನು ಅಲ್ಲಾಹನ ಮಾರ್ಗದಲ್ಲಿ ವಸೀಯತ್ ಮಾಡಲು ಬಯಸುತ್ತೇನೆ ಎಂದು ಹೇಳಿದಾಗ ಅಲ್ಲಾಹನ ಪ್ರವಾದಿಯವರು ಹೇಳಿದರು, ವಸುಲುಸು ಕಸೀರ್, ಇದು ಮೂರನೇ ಒಂದು ಭಾಗ ಸಹ ಒನ್ ಬೈ ತ್ರೀ ಸಹ ಇದು ಅದು ಇದು ಹೆಚ್ಚಾಗಿದೆ. ವಸಿಯತ್ ಮಾಡುವಂತಹ ವಿಷಯದಲ್ಲಿ ನೀವು ಒನ್ ಬೈ ತ್ರೀಗಿಂತ ಹೆಚ್ಚು ನೀವು ಮೀರಬಾರದು ಎಂದು ಅಲ್ಲಾಹನ ಪ್ರವಾದಿಯವರು ಹೇಳಿದರು. ಮತ್ತು ಒನ್ ಬೈ ತ್ರೀ ಮೂರನೇ ಒಂದು ಭಾಗವು ಸಹ ಇದು ಹೆಚ್ಚಾಗಿದೆ ಎಂದು ಅಲ್ಲಾಹನ ಪ್ರವಾದಿಯವರು ಹೇಳಿದರು. ಸಹೋದರರಲ್ಲಿ ಗಮನಿಸಬೇಕಾದಂತಹ ವಿಷಯವೇನೆಂದರೆ, ಇದಾದ ನಂತರ ಅಲ್ಲಾಹನ ಪ್ರವಾದಿ ಆ ಸಹಾಬಿರವರಿಗೆ ಹೇಳುತ್ತಾರೆ, ಅಂತದರ ವರಸತಕ ಅಗ್ನಿಯಾ ಖೈರನ್ ಮಿನ್ ಅಂತದರಹು ಆಲತನ್ ಯತಕಫಫೂನ ನಾಸ್. ಓ ಸಾದ್ ಇಬ್ನ್ ಅಬಿ ವಕ್ಕಾಸ್, ನೀನು ನಿನ್ನ ಮಕ್ಕಳನ್ನು, ನೀನು ನಿನ್ನ ಸಂತತಿಯನ್ನು ನೀನು ಶ್ರೀಮಂತನಾಗಿ ಬಿಟ್ಟು ಹೋಗುವುದು ನಿನ್ನ ಪಾಲಿಗೆ ಉತ್ತಮವಾಗಿದೆ. ಇದರ ಬದಲಾಗಿ ನೀನು ನಿನ್ನ ಮಕ್ಕಳನ್ನು, ನಿನ್ನ ಸಂತತಿಯನ್ನು ನೀನು ಬಡವರಾಗಿ ನೀನು ಬಿಟ್ಟು ಹೋದರೆ ಅವರು ಜನರ ಮುಂದೆ ಬೇಡಿಕೊಂಡು ಹೋಗುತ್ತಾರೆ, ಜನರ ಮುಂದೆ ಅವರು ಬೇಡುತ್ತಾರೆ. ಈ ಬೇಡುವಂತಹ ವಿಷಯಕ್ಕಿಂತ ನೀನು ನಿನ್ನ ಮಕ್ಕಳನ್ನು ಶ್ರೀಮಂತರಾಗಿ ಬಿಟ್ಟು ಹೋಗುವುದು ಇದು ನಿನ್ನ ಪಾಲಿಗೆ ಅತಿ ಉತ್ತಮವಾಗಿದೆ. ಅಂದರೆ ಇಲ್ಲಿ ಪ್ರವಾದಿಯವರು ಹೇಳುವಂತಹ ವಿಷಯವೇನೆಂದರೆ, ಉದ್ದೇಶವೇನೆಂದರೆ, ಒಬ್ಬ ವ್ಯಕ್ತಿ ತನ್ನಲ್ಲಿರುವಂತಹ ಆಸ್ತಿ ಪಾಸ್ತಿಯನ್ನು, ತನ್ನಲ್ಲಿರುವಂತಹ ಹಣವನ್ನು, ತನ್ನಲ್ಲಿರುವಂತಹ ಸಂಪತ್ ಸಂಪತ್ತನ್ನು ಅದು ನ್ಯಾಯದಂತೆ ತನ್ನ ಮಡದಿ ಮಕ್ಕಳಿಗೆ, ತನ್ನ ತನ್ನ ನಂತರ ಬರುವಂತಹ ವಾರೀಸುದಾರರಿಗೆ ನ್ಯಾಯದಂತೆ ಹಂಚಲಿಕ್ಕೆ ಅವನು ಚಿಂತಿಸಬೇಕು. ಈ ಕುರಿತು ಅವನಲ್ಲಿ ಚಿಂತನೆ ಇರಬೇಕು ಎಂದು ಅಲ್ಲಾಹನ ಪ್ರವಾದಿ ನಮಗೆ ಈ ಒಂದು ಹದೀಸಿನ ಮೂಲಕ ತಿಳಿಸುತ್ತಿದ್ದಾರೆ. ಸಹೋದರರೇ, ವಸಿಯತಿನಲ್ಲಿ ಬಹಳಷ್ಟು ಯುಕ್ತಿಗಳಿವೆ, ಬಹಳಷ್ಟು ಹಿಕ್ಮತಿನ ವಿಷಯಗಳಿವೆ. ಅದರಲ್ಲಿ ಏನಾದರೆ ಅದರಲ್ಲಿ ಒಂದು ವಿಷಯವೇನೆಂದರೆ, ಕೆಲವೊಬ್ಬರು ಒಬ್ಬ ವ್ಯಕ್ತಿಯ ಆಪ್ತ ಸಂಬಂಧಿಕರು, ಅಂದರೆ ಉದಾಹರಣೆಗೆ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಹೆಸರು ಜೈದ್. ಜೈದಿಗೆ ಎರಡು ಮಕ್ಕಳಿದ್ದಾರೆ. ಆ ಜೈದಿನ ಜೀವನದಲ್ಲೇ ಜೈದಿನ ಒಬ್ಬ ಮಗ ಅವನು ಸತ್ತು ಹೋಗುತ್ತಾನೆ, ಮರಣ ಹೊಂದುತ್ತಾನೆ. ಆ ಜೈದಿಗೆ ಆ ಜೈದಿನ ಮಗನಿಗೆ, ಸತ್ತು ಹೋದಂತ ಮಗನಿಗೆ ಹೆಂಡತಿ ಇದ್ದಾಳೆ ಮತ್ತು ಆ ಜೈದಿನ ಸತ್ತು ಹೋದಂತ ಮಗನಿಗೆ ಪುತ್ರರು ಸಹ ಇದ್ದಾರೆ, ಮಕ್ಕಳು ಸಹ ಇದ್ದಾರೆ. ಈಗ ಇಸ್ಲಾಮಿನ ಒಂದು ಕಾನೂನಿನ ಪ್ರಕಾರ ಆ ಸತ್ತು ಹೋದಂತಹ ಜೈದಿನ ಮಗನಿಗೆ, ಆ ಜೈದ್ ಸತ್ತು ಹೋದ ನಂತರ, ತಂದೆ ಸತ್ತು ಹೋದ ನಂತರ ಆ ಜೈದಿನ ಸತ್ತು ಹೋದ ಮಕ್ಕಳಿಗೆ ಮತ್ತು ಆಕೆ ಪತ್ನಿಗೆ ಯಾವುದೇ ರೀತಿಯ ಹಕ್ಕು ಸಿಗಲಿಕ್ಕಿಲ್ಲ. ಈಗ ಇಸ್ಲಾಮಿನಲ್ಲಿ ಒಂದು ದ್ವಾರ ತೆರೆದೆ, ಅದೇನೆಂದರೆ ವಸಿಯತಿನ ಒಂದು ದ್ವಾರ, ವಸಿಯತಿನ ಒಂದು ಬಾಗಿಲು. ವಸಿಯತಿನ ಮೂಲಕ ಜೈದ್ ತನ್ನ ಸೊಸೆಗೆ, ಅಂದರೆ ತನ್ನ ಸತ್ತು ಹೋದಂತಹ ಮಗನ ಹೆಂಡತಿಗೆ ಮತ್ತು ತನ್ನ ಮೊಮ್ಮಕ್ಕಳಿಗೆ ವಸಿಯತಿನ ಮೂಲಕ ಅವರಿಗೆ ಹಣವನ್ನು ವರ್ಗಾವಣೆ ಮಾಡುವಂತಹ ಒಂದು ವರ್ಗಾವಣೆ ಅವನು ಮಾಡಬಹುದು. ಆ ತನ್ನ ಸೊಸೆಗೆ ಮತ್ತು ತನ್ನ ಮೊಮ್ಮಕ್ಕಳಿಗೆ ಅವನು ಹಣವನ್ನು ಅವನು ತಲುಪಿಸಬಹುದು ಎಂಬುದು ಇದು ವಸಿಯತಿನಲ್ಲಿ ಇರುವಂತಹ ಒಂದು ಒಂದು ಯುಕ್ತಿಯಾಗಿದೆ, ವಸಿಯತಿನಲ್ಲಿ ಇರುವಂತಹ ಒಂದು ಹಿಕ್ಮತ್ತಿನ ವಿಷಯವಾಗಿದೆ. ಪವಿತ್ರ ಕುರಾನ್ ಹೇಳುವುದು, ವೈಜಾ ಹಜರ ಅಲ್-ಕಿಸ್ಮತ ಉಲುಲ್ ಕುರ್ಬಾ ವಲ್ ಯತಾಮಾ ವಲ್ ಮಸಾಕೀನು ಫರ್ಜುಕೂಹುಂ ಮಿನ್ಹು ವಕೂಲು ಲಹುಂ ಕೌಲನ್ ಮಅರೂಫಾ. ನೀವು ವಾರೀಸು ಸತ್ತನ್ನು ಹಂಚುವ ಒಂದು ಸಂದರ್ಭದಲ್ಲಿ ನಿಮ್ಮ ಆಪ್ತ ಸಂಬಂಧಿಕರು, ನಿಮ್ಮ ನೆರೆ, ನಿಮ್ಮ ಬಹಳ ನಿಮ್ಮ ನಿಕಟವಾಗಿರುವಂತಹ ನಿಮ್ಮ ಸಂಬಂಧಿಕರು ನಿಮ್ಮ ಬಳಿ ಬಂದರೆ, ಅಥವಾ ಅನಾಥ ನಿಮ್ಮ ಬಳಿ ಬಂದರೆ, ನಿಮ್ಮ ಬಳಿ ವಿಧವೆಯರು ಬಂದರೆ, ಆದರೆ ನಿರ್ಗತಿಕರು ಬಡವರು ನಿಮ್ಮ ಬಳಿ ಬಂದರೆ, ಫರ್ಜುಕೂಹುಂ ಮಿನ್, ಆ ಒಂದು ನಿಮ್ಮ ಸಂಪತ್ತಿನಿಂದ ಅವರಿಗೂ ಸಹ ನೀವು ನೀಡಿರಿ. ಇದು ಇಸ್ಲಾಂ ಧರ್ಮವು ನಮಗೆ ಆದೇಶ ನೀಡುತ್ತದೆ. ಅಂದರೆ ವಸಿಯತಿನಲ್ಲಿ ಇರುವಂತಹ ಈ ಎಲ್ಲ ಬಹಳಷ್ಟು ಒಳಿತುಗಳಾಗಿವೆ. ಖಂಡಿತವಾಗಿ ಈ ಎಲ್ಲ ವಿಷಯಗಳನ್ನು ನಾವು ತಿಳಿಯಬೇಕಾಗಿದೆ, ಅರಿಯಬೇಕಾಗಿದೆ. ಸಹೋದರರೇ, ಈ ವಾರೀಸು ಸೊತ್ತನ್ನು ಹಂಚುವ ವಿಷಯವು ಕೇವಲ ಒಂದು ಜುಮಾ ಖುತ್ಬದಿಂದ ಸಂಪೂರ್ಣವಾಗಿ ನಾವು ಕಲಿಯಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಬದಲಾಗಿ ಈ ಒಂದು ಈ ಒಂದು ಜ್ಞಾನವು, ಈ ಎರಡು ನೀವು ಮದಾರಿಸ್ಗಳಲ್ಲಿ, ನೀವು ಇಸ್ಲಾಮಿಕ್ ಯೂನಿವರ್ಸಿಟಿಗಳಲ್ಲಿ, ಶರಿಯಾ ಕಾಲೇಜುಗಳಲ್ಲಿ ಹೋಗಿ ನೋಡಿ, ಅಲ್ಲಿ ಒಂದು ವರ್ಷದ ಸಂಪೂರ್ಣವಾದಂತಹ ಒಂದು ಪಠ್ಯಕ್ರಮ ಇದಕ್ಕಿದೆ. ಒಂದು ವರ್ಷ ಇದನ್ನು ಓದಿಸಲಾಗುತ್ತದೆ. ಒಂದು ವರ್ಷ ಕಲಿತ ನಂತರ ಅದೆಲ್ಲ ಆ ವಾರಿಸು ಸೊತ್ತನ್ನು ನಾವು ಯಾವ ರೀತಿ ಹಂಚಬೇಕು, ಇದರ ಜ್ಞಾನ ನಾವು ಅರಿಯಲಿಕ್ಕೆ ಸಾಧ್ಯ. ಸಹೋದರರೇ, ಈ ವಸಿಯತಿನ ಕುರಿತು ಇರು ಇರುವಂತಹ ಕೆಲವೊಂದು ನೀತಿ ನಿಯಮಗಳು ಈ ಒಂದು ಆಯತನ ಮೂಲಕ ನಾವು ತಿಳಿಯಬಹುದು. ಆತ್ಮೀಯ ಸಹೋದರ ಸಹೋದರರೇ, ಒಬ್ಬ ವ್ಯಕ್ತಿಯ ಸಂಪತ್ತನ್ನು ಹಂಚುವ ವಿಷಯದಲ್ಲಿ ನಮ್ಮ ಸಮಾಜದಲ್ಲಿ ಬಹಳಷ್ಟು ತಪ್ಪುಗಳು ನಾವು ಕಾಣಲಿಕ್ಕೆ ಸಾಧ್ಯ. ಬಹಳಷ್ಟು ಇಸ್ಲಾಮಿಗೆ ವಿರೋಧವಾದಂತಹ ವಿಷಯಗಳು ನಾವು ನೋಡಲಿಕ್ಕೆ ಸಾಧ್ಯ. ಅದರಲ್ಲಿ ಮೊದಲನೇ ಮೊದಲನೆಯ ವಿಷಯವೇನೆಂದರೆ, ವಾರಿಸು ಸೊತ್ತನ್ನು ಹಂಚುವ ವಿಷಯದಲ್ಲಿ ನಮ್ಮ ಸಮಾಜದಲ್ಲಿ ಸ್ತ್ರೀಯರಿಗೆ, ಮಹಿಳೆಯರಿಗೆ ಬಹಳ ದೊಡ್ಡ ಒಂದು ಅನ್ಯಾಯ ಅನ್ಯಾಯವಾಗುತ್ತದೆ. ಒಬ್ಬ ತಂದೆ ಸತ್ತು ಹೋದ, ಆ ಸತ್ತು ಹೋದಂತಹ ತಂದೆಗೆ ಹೆಣ್ಣು ಮಕ್ಕಳು ಸಹ ಇದ್ದಾರೆ, ಗಂಡು ಮಕ್ಕಳು ಸಹ ಇದ್ದಾರೆ. ಗಂಡು ಮಕ್ಕಳು ಗಂಡು ಮಕ್ಕಳಲ್ಲಿ ಅಣ್ಣಂದಿರಿದ್ದಾರೆ, ದೊಡ್ಡವರಿದ್ದಾರೆ. ಅವರು ತಮ್ಮ ತಂಗಿಯರಿಗೆ, ತಮ್ಮ ಕೆಳಗಿರುವಂತಹ ಚಿಕ್ಕ ಅವರ ತಮ್ಮಂದಿರಿ ತಮ್ಮಂದಿರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಅವರು ವಾರಿಸು ಸೊತ್ತನ್ನು ನೀಡುವುದಿಲ್ಲ. ಬದಲಾಗಿ ಇಸ್ಲಾಂ ನೀಡುವಂತಹ ಆದೇಶವೇನೆಂದರೆ, ಪುರುಷನಿಗೆ ಯಾವ ರೀತಿ ವಾರಿಸು ಸೊತ್ತು ಸಿಗುತ್ತದೆಯೋ ಅದೇ ರೀತಿ ಹೆಣ್ಣು ಮಕ್ಕಳಿಗೂ ಸಹ ವಾರಿಸು ಸೊತ್ತು ಸಿಗುತ್ತದೆ. ಹೆಣ್ಣು ಮಕ್ಕಳಿಗೂ ಸಹ ಅವರಿಗೆ ಇರುವಂತಹ ನೀತಿ ನಿಯಮಗಳ ಪ್ರಕಾರ ಅವರ ಸೊತ್ತನ್ನು ನೀಡುವುದು ಅವರ ದೊಡ್ಡ ಅಣ್ಣಂದಿರ ಮೇಲೆ ಅಥವಾ ಅವರ ಇತರೆ ಪೋಷಕರ ಮೇಲೆ ಇದು ಕಡ್ಡಾಯವಾಗಿದೆ. ಸಹೋದರರೇ, ಅಣ್ಣಂದಿರು ಅಥವಾ ಅವರ ತಮ್ಮಂದಿರು, ನಾನು ನನ್ನ ತಂಗಿಯ ಮದುವೆಗೆ ಇಷ್ಟು ನಾನು ಖರ್ಚು ಮಾಡಿದೆ, ಅಣ್ಣ ನಾನು ತಂಗಿಯ ಮದುವೆಗೆ ನಾನು ಆಕೆಯ ವಿದ್ಯಾಭ್ಯಾಸಕ್ಕೆ ಇಷ್ಟು ನಾನು ಖರ್ಚು ಮಾಡಿದೆ, ಆಕೆಯ ಮದುವೆಯನ್ನು ನಾನು ಇಷ್ಟು ವಿಜೃಂಭಣೆಯಿಂದ ನಾನು ಮಾಡಿದೆ, ಆಕೆಯ ಮದುವೆಗಾಗಿ ಇಷ್ಟು ಲಕ್ಷ ನಾನು ಖರ್ಚು ಮಾಡಿದೆ, ನಾನು ನನ್ನ ತಂದೆಯ ಸೊತ್ತಿನಲ್ಲಿ ಯಾವುದೇ ರೀತಿಯ ಹಣವು ಆಕೆಗೆ ಕೊಡುವುದಿಲ್ಲ ಕೊಡುವುದಿಲ್ಲ ಎಂದು ಅವನು ನಿರ್ಧರಿಸುತ್ತಾನೆ. ಸಹೋದರರೇ, ಇದು ಅತ್ಯಂತ ದೊಡ್ಡ ತಪ್ಪಾಗಿದೆ. ಇದು ನಮ್ಮ ಸಮಾಜದಲ್ಲಿ ಆಗುವಂತಹ ಸ್ತ್ರೀಯರಿಗೆ ಅತ್ಯಂತ ದೊಡ್ಡ ಅನ್ಯಾಯವಾಗಿದೆ. ನೀವು ವಿದ್ಯಾಭ್ಯಾಸ ಕಲಿಸುವುದು, ವಿದ್ಯಾಭ್ಯಾಸಕ್ಕಾಗಿ ಖರ್ಚು ಮಾಡುವುದು ಅಥವಾ ಮದುವೆಗಾಗಿ ಖರ್ಚು ಮಾಡುವುದು ಇದು ತಂದೆಯ ಜವಾಬ್ದಾರಿಯಾಗಿದೆ. ತಂದೆ ಇಲ್ಲದಿದ್ದರೆ ತಂದೆಯ ನಂತರ ಆಕೆಯ ದೊಡ್ಡ ಅಣ್ಣ ಇದ್ದಾನೆ ಅಥವಾ ಅವನ ಚಿಕ್ಕ ತಮ್ಮನಿದ್ದಾನೆ, ಅವನು ದುಡಿಯುವಂತಹ ದುಡಿಯುವಂತಹ ಸಾಮರ್ಥ್ಯಕ್ಕೆ ತಲುಪಿದ್ದಾನೆ ಎಂದಾದರೆ ಅವನ ಅಣ್ಣನ ಮೇಲೆ ಅಥವಾ ಅವನ ತಮ್ಮನ ಮೇಲೆ ಇರುವಂತಹ ಇದು ಜವಾಬ್ದಾರಿಯಾಗಿದೆ. ಹೆಣ್ಣಿನ ಮೇಲೆ ಯಾವುದೇ ರೀತಿಯ ದುಡಿಯುವ ಮತ್ತೆ ಆಕೆಯ ಪಾಲನೆ ಪೋಷಣೆಯ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲ. ಬದಲಾಗಿ ಆಕೆಯ ಪೋಷಕರ ಮೇಲೆ, ಆಕೆಯ ದೊಡ್ಡವರ ಮೇಲೆ ಇದು ಎಲ್ಲಾ ರೀತಿಯ ಜವಾಬ್ದಾರಿಗಳಿವೆ. ಈ ರೀತಿಯಾಗಿ ನಾವು ನಾನು ನನ್ನ ತಂಗಿಗೆ ಅಥವಾ ನನ್ನ ಕೆಳಗಿರುವಂತಹ ಹೆಣ್ಣು ಮಕ್ಕಳಿಗೆ ನಾನು ಆಕೆ ಮದುವೆ ಮಾಡಿದ್ದೇನೆ, ವಿದ್ಯಾಭ್ಯಾಸ ಮಾಡಿಸಿದ್ದೇನೆ ಎಂದು ಹೇಳಿ ಆಕೆ ವಾರಿಸು ಸತ್ತನ್ನು ಕಬಳಿಸಿದ್ದೇನೆ ಎಂದು ಇದು ಹರಾಮ್ ಆಗಿದೆ. ಆ ಹರಾಮ್ ಮಾತ್ರವಲ್ಲ, ಅವರು ತಮ್ಮ ಹೊಟ್ಟೆಯಲ್ಲಿ ನರಕದ ಅಗ್ನಿಯನ್ನು ತುಂಬುತ್ತಿದ್ದಾರೆ ಎಂದು ಪವಿತ್ರ ಕುರಾನ್ ಹೇಳ್ತದೆ. ಇನ್ನಮಾ ಯಅಕುಲೂನ ಫೀ ಬುತೂನಿಹಿಂ ನಾರಾ, ಇವರು ತಮ್ಮ ಹೆಣ್ಣು ಮಕ್ಕಳ ಈ ವಾರಿಸು ಸತ್ತನ್ನು ಹೊಡೆದು ತಿನ್ನುವಂತಹ ಅಣ್ಣಂದಿರು, ಸಮಾಜದ ಈ ವ್ಯಕ್ತಿಗಳು, ಅವರು ತಮ್ಮ ಹೊಟ್ಟೆಯಲ್ಲಿ ಇವರು ಇವರು ನರಕದ ಅಗ್ನಿಯನ್ನು, ನರಕದ ಬೆಂಕಿಯನ್ನು ತಿನ್ನಿಸುತ್ತಿದ್ದಾರೆ, ತಮ್ಮ ಹೊಟ್ಟೆಯಲ್ಲಿ ನರಕದ ಬೆಂಕಿಯನ್ನು ತುಂಬುತ್ತಿದ್ದಾರೆ ಎಂದು ಪವಿತ್ರ ಕುರಾನ್ ಹೇಳುತ್ತದೆ. ಖಂಡಿತವಾಗಿಯೂ ನಮ್ಮ ಬಳಿ ಕಾನೂನಿನ ಕಾನೂನಿನ ಕಾನೂನಿನಷ್ಟು ಸಂಪತ್ತು ಇದ್ದರೆ, ಕಾನೂನಿನಷ್ಟು ಖಜಾನೆಯೂ ಸಹ ಇದ್ದರೆ ಅದು ಖಂಡಿತವಾಗಿಯೂ ಅದು ಸರ್ವನಾಶವಾಗುತ್ತದೆ ಸಹೋದರೇ. ಪ್ರವಾದಿಯವರು ಹದೀಸಿನಲ್ಲಿ ಹೇಳಿರುವುದೇನೆಂದರೆ, ಇತ್ತಕಿ ದಾವತಲ್ ಮಜ್ಲೂಮ್, ಅನ್ಯಾಯಕ್ಕೊಳಗಾದ ವ್ಯಕ್ತಿಯ ನಿನ್ನ ವಿರುದ್ಧ ಅವನು ಮಾಡುವಂತಹ ದುವಾ ಪ್ರಾರ್ಥನೆಯಿಂದ ನೀವು ತನ್ನನ್ನು ರಕ್ಷಿಸಿಕೊಳ್ಳಬೇಕು. ಅನ್ಯಾಯ ನೀನು ಯಾವುದೇ ವ್ಯಕ್ತಿಗೆ ಮಾಡಿದರೆ ಕೇವಲ ಹೊಡೆದಾಡಿ ಕೇವಲ ಅವನಿಗೆ ಬಡೆದು ಮಾತ್ರ ನೀವು ಅನ್ಯಾಯ ಮಾಡುವುದು ಮಾಡುವಂತಹ ವಿಷಯವಲ್ಲ, ಬದಲಾಗಿ ಆ ವ್ಯಕ್ತಿಯ ಹಣ ಸಂಪತ್ತು ನೀನು ತಿಂದರೆ ಅಷ್ಟೇ ಮಾತ್ರವಲ್ಲ, ನೀನು ಅವನ ಕೇವಲ ಒಂದು ಅಡಿಯಲ್ಲ, ಒಂದು ಅರ್ಧ ಅಡಿ ಜಾಗವನ್ನು ನೀನು ತಿಂದರೆ ಅಲ್ಲಾಹ್ ಖಿಯಾಮತಿನ ದಿನದಂದು ಆ ಭೂಮಿಯನ್ನು ಏಳು ಪಟ್ಟು ಹೆಚ್ಚು ಮಾಡಿ ನಿನ್ನ ಕೊರಳಿನಲ್ಲಿ ಹಾಕುತ್ತಾನೆ ಎಂದು ಅಲ್ಲಾಹನ ಪ್ರವಾದಿ ಅಲ್ಲಾಹನ ಪ್ರವಾದಿರವರ ಹದೀಸ್ ನಮಗೆ ತಿಳಿಸುತ್ತದೆ. ಸಹೋದರರೇ, ಹೆಣ್ಣು ಮಕ್ಕಳ ಮೇಲೆ ಆಗುವಂತಹ ಈ ಒಂದು ಅತ್ಯಂತ ದೊಡ್ಡ ಒಂದು ಅನ್ಯಾಯವಾಗಿದೆ. ಖಂಡಿತವಾಗಿಯೂ ಯಾವ ವ್ಯಕ್ತಿಗಳು ತಮ್ಮ ತಂಗಿಯರ, ತಮ್ಮ ಕೆಳಗೆ ಇರುವಂತಹ ಹೆಣ್ಣು ಮಕ್ಕಳ ಆಸ್ತಿಯನ್ನು ಕಬಳಿಸಿ ತಿಂದಿದ್ದಾರೆ, ಅವರು ಅಲ್ಲಾಹನ ಬಳಿ ಪಶ್ಚಾತ್ತಾಪ ಪಟ್ಟು ಅಲ್ಲಾಹನ ಬಳಿ ತೋಬಾ ಮಗ್ಫಿರತನ್ನು ಮಾಡಿ ಅವರಿಗೆ ಇರುವಂತಹ ಹಕ್ಕನ್ನು, ಅವರಿಗೆ ಇರುವಂತಹ ಪಾಲನ್ನು ಸಮವಾಗಿ ನ್ಯಾಯದಂತೆ ಇಸ್ಲಾಮಿನ ನೀತಿ ನಿಯಮದಂತೆ ಹಂಚಬೇಕಾಗಿದೆ. ಸಹೋದರರೇ, ಅದೇ ರೀತಿ ವಾರೀಸು ಸತ್ತು ಹಂಚುವ ವಿಷಯದಲ್ಲಿ ಆಗುವಂತಹ ತಪ್ಪುಗಳಲ್ಲಿ ಒಂದೇನೆಂದರೆ ತಂದೆಯಿಂದ ತಪ್ಪಾಗುತ್ತದೆ. ತಂದೆಯಿಂದ ಆಗುವಂತಹ ತಪ್ಪೇನೆಂದರೆ, ತಂದೆ ಅವನು ತನ್ನ ಮಕ್ಕಳಲ್ಲಿ ತಾನು ಜೀವಂತ ಇರುವಾಗ ಅವನು ಆ ವಾರೀಸು ಸಂತನ್ನು ಹಂಚುತ್ತಾನೆ. ಯಾವ ರೀತಿ ಹಂಚುತ್ತಾನೆ, ಯಾವ ರೀತಿ ಅದನ್ನು ವಿಂಗಡಿಸುತ್ತಾನೆ, ಯಾವ ರೀತಿ ಅದನ್ನು ವಿತರಿಸುತ್ತಾನೆ? ನನ್ನ ದೊಡ್ಡ ಮಗನಿಗೆ ಆ ಆಸ್ತಿ ಅವನಿಗಾಗಿ, ಚಿಕ್ಕ ಮಗನಿಗೆ ಈ ಆಸ್ತಿ, ನನ್ನ ಮಧ್ಯದ ಮಗನಿಗೆ ಈ ಆಸ್ತಿ, ನನ್ನ ಮಗನಿಗೆ ಇಷ್ಟ ಆಸ್ತಿ, ಈ ರೀತಿಯಾಗಿ ದೊಡ್ಡ ಮಗನಿಗೆ ಹೆಚ್ಚಾಗಿ ನಾನು ನೀಡಿದ್ದೇನೆ, ಈ ಮಗನಿಗೆ ನಾನು ಕಡಿಮೆಯಾಗಿ ನೀಡುತ್ತೇನೆ ಎಂದು ಅವನು ಬರೆಯಿಸುತ್ತಾರೆ. ಈ ರೀತಿಯಾಗಿ ಹೆಚ್ಚಾಗಿ ಕಡಿಮೆಯಾಗಿ ಬರೆಯಿಸುವುದು ಅವನಿಗೆ ಯಾವುದೇ ರೀತಿಯ ಅನುಮತಿ ಇಲ್ಲ. ಬದಲಾಗಿ ಅವನು ಮಾಡಿರುವಂತಹ ಈ ರೀತಿಯ ವಸಿಯತ್ತು ಅದನ್ನು ಖಂಡಿತವಾಗಿ ಆ ವಸಿಯತ್ತನ್ನು ಪೂರ್ಣಗೊಳಿಸಲಿಕ್ಕೆ ಅದು ಸಾಧ್ಯವಿಲ್ಲ ಎಂದು ಇಸ್ಲಾಂ ನಮಗೆ ಕಲಿಸುತ್ತದೆ. ಅಂದರೆ ಆ ದೊಡ್ಡ ಮಗ ಅವನು ಅವನಿಗೆ ತಂದೆ ಹೆಚ್ಚು ಸೇವೆ ಮಾಡಿದ್ದಾನೆ, ಚಿಕ್ಕ ಮಗ ಅವನು ಮನೆ ಬಿಟ್ಟು ಹೋದ, ಅವನು ನನಗೆ ನನ್ನೊಂದಿಗೆ ಸದ್ವರ್ತನೆಯಿಂದ ಅವನು ವರ್ತಿಸಲಿಲ್ಲ ಎಂಬ ಕಾರಣದಿಂದಾಗಿ ಈ ವಾರೀಸು ಸತ್ತಿನಲ್ಲಿ ಕಡಿಮೆ ಹೆಚ್ಚು ಕಡಿಮೆ ಮಾಡುವುದು ಇದು ಸಹ ಒಂದು ರೀತಿಯ ಅತ್ಯಂತ ದೊಡ್ಡ ಅನ್ಯಾಯವಾಗಿದೆ. ಆ ನಿಮ್ಮ ಮಗ ನಿಮ್ಮ ಸೇವೆ ಮಾಡಲಿಲ್ಲ, ಮನೆ ಬಿಟ್ಟು ಹೋದ, ನಿಮ್ಮೊಂದಿಗೆ ಸದ್ವರ್ತನೆಯಿಂದ ಅವನು ಅವನಿಗೆ ಅವನು ವರ್ತಿಸಲಿಲ್ಲ, ಇದು ಬೇರೆ ವಿಷಯ, ಅದರ ಪಾಪ ಆ ವ್ಯಕ್ತಿಗೆ ಆ ಮಗನಿಗೆ ಆಗುತ್ತದೆ. ಆದರೆ ನೀವು ಮಾಡುವಂತಹ ಈ ಕಾರ್ಯವು ಇದು ಇಸ್ಲಾಮಿನ ನೀತಿ ನಿಯಮಗಳಿಗೆ ವಿರುದ್ಧವಾದಂತಹ ಕಾರ್ಯವಾಗಿದೆ. ಬದಲಾಗಿ ಇಸ್ಲಾಂ ಹೇಳುವುದು ಎಲ್ಲಾ ಮಕ್ಕಳಿಗೆ ಅದು ಈಗ ಸದ್ಯಕ್ಕೆ ಆ ವ್ಯಕ್ತಿ ಮರಣ ಹೊಂದುವಂತಹ ಸಂದರ್ಭದಲ್ಲಿ ಜನಿಸಿದಂತಹ ಒಂದು ನಿಮಿಷದ ಒಂದು ಗಂಟೆ ಮಗನಿಗೆ ಎಷ್ಟು ಸೊತ್ತು ಸಿಗುತ್ತದೆಯೋ ಅಷ್ಟೇ ಮಾತ್ರವೇ, ಅಷ್ಟೇ ನಲವತ್ತು ವರ್ಷದ ವ್ಯಕ್ತಿಗೂ ಸಹ, ನಲವತ್ತು ವರ್ಷದ ನಿಮ್ಮ ಮಗನಿಗೂ ಸಹ ಅಷ್ಟೇ ಪಾಲು ಸಿಗುತ್ತದೆ ಎಂಬುದು ಇದು ಇಸ್ಲಾಮಿನ ನ್ಯಾಯವಾಗಿದೆ. ಸಹೋದರರೇ, ಇಸ್ಲಾಂ ನಮಗೆ ನ್ಯಾಯ ಪಾಲಿಸುವಂತಹ ಒಂದು ಆದೇಶವನ್ನು ನೀಡುತ್ತದೆ. ಪ್ರತಿಯೊಂದು ವಿಷಯದಲ್ಲಿ ನಾವು ನ್ಯಾಯವನ್ನು ಪಾಲಿಸಬೇಕು. ನಮ್ಮ ಮಕ್ಕಳಲ್ಲಿ ನಾವು ಈ ಆಸ್ತಿ ಪಾಸ್ತಿ, ಈ ಹಣ ಸಂಪತ್ತು, ಈ ನಮ್ಮ ವಾರಿಸು ಸೊತ್ತನ್ನು ಹಂಚುವ ವಿಷಯದಲ್ಲಿ ಖಂಡಿತವಾಗಿ ನಾವು ನ್ಯಾಯ ಪಾಲಿಸಬೇಕಾಗಿದೆ. ಆ ನಿಮ್ಮ ಸತ್ತ ನಂತರ ನಿಮಗೆ ಅತಿ ಹೆಚ್ಚಾಗಿ ಸೇವೆ ಮಾಡಿರುವಂತಹ ನಿಮ್ಮ ಪುತ್ರನಾಗಿರಲಿ, ನಿಮ್ಮ ಕಡಿಮೆ ಸೇವೆ ಮಾಡಿರುವಂತಹ ನಿಮ್ಮ ಮನ ಮಗನಾಗಿರಲಿ, ನಿಮ್ಮೊಂದಿಗೆ ನಿಮ್ಮ ಮನೆ ಬಿಟ್ಟು ಹೋದಂತಹ ನಿಮ್ಮ ಮಗನಾಗಿರಲಿ, ಅದೇ ರೀತಿ ಇನ್ನಿತರ ಯಾವುದೇ ರೀತಿಯ ದೊಡ್ಡ ದೊಡ್ಡ ಪಾಪಗಳನ್ನು ಮಾಡಿರುವಂತಹ ನಿಮ್ಮ ಯಾವುದೇ ಮಗನಾಗಿರಲಿ, ಅವನು ಎಷ್ಟೇ ದೊಡ್ಡ ಪಾಪ ಮಾಡಿದರೂ ಸಹ, ಆದರೆ ನೀವು ಆ ವ್ಯಕ್ತಿಯೊಂದಿಗೆ ಈ ವಾರಿಸು ಸತ್ತಿನ ವಿಷಯದಲ್ಲಿ ಅನ್ಯಾಯ ಮಾಡುವುದು ಇದು ಅತ್ಯಂತ ದೊಡ್ಡ ದ್ರೋಹವಾಗಿದೆ, ಇದು ಅತ್ಯಂತ ದೊಡ್ಡ ವಂಚನೆಯಾಗಿದೆ, ಇದು ಅತ್ಯಂತ ದೊಡ್ಡ ನಿಮ್ಮ ನಿಮ್ಮ ಮಕ್ಕಳ ಕುರಿತು ಇರುವಂತಹ ಒಂದು ಮೋಸವಾಗಿದೆ. ಕಿಯಾಮತ್ತಿನ ದಿನದಂದು ತಂದೆಗೆ ಈ ಕುರಿತು ಆ ಮಗ ಪ್ರಶ್ನಿಸಲಿಕ್ಕೆ ಇದ್ದಾನೆ, ನನ್ನ ಮಗ ನನ್ನ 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 ತಂದೆ ನನ್ನ ಈ ವಿಷಯದಲ್ಲಿ ವಾರಿಸು ಸತ್ತಿನ ವಿಷಯದಲ್ಲಿ ನನಗೆ ಮೋಸ ಮಾಡಿದ ಎಂದು ನಿಮಗೆ ಹೇಳಿದಾಗ ನಿಮ್ಮ ಉತ್ತರ ಏನಾಗಬಹುದು? ಯೋಚನೆ ಮಾಡುವಂತಹ ಒಂದು ವಿಷಯವಾಗಿದೆ ಸಹೋದರರೇ. ಪ್ರವಾದಿಗಳು ಹೇಳಿದರು, ಇನ್ನಲ್ಲಾಹ ಆತ ಕುಲ್ಲದಿ ಹಕ್ಕಿನ್ ಹಕ್ಕ ಫಲಾ ವಸಿಯತ ಲಿವಾರಿಸ್. ವಾರಿಸು ಆಗುವಂತಹ ವ್ಯಕ್ತಿಗೆ ಯಾವುದೇ ರೀತಿಯ ವಸಿಯತ್ ಮಾಡುವಂತಹ ಅರ್ಹತೆ ಯಾವುದೇ ವ್ಯಕ್ತಿಗಿಲ್ಲ. ಅವನಿಗೆ ಅವನಿಗೆ ಆ ವ್ಯಕ್ತಿಯ ಸಂಪತ್ತಿನಲ್ಲಿ ನಿಶ್ಚಿತವಾದಂತಹ ಒಂದು ನಿಗದಿಪಡಿಸಿದಂತಹ ಒಂದು ಅವನಿಗೆ ಒಂದು ಪಾಲು ಆ ವ್ಯಕ್ತಿಗೆ ಇದೆ. ಆ ವ್ಯಕ್ತಿಗಾಗಿ ನಾವು ಅಂದರೆ ಮಗನಿಗಾಗಿ ಯಾರು ಯಾರು ಹನ್ನೆರಡು ಜನರ, ಇದು ಬಹಳ ಒಂದು ವಿಸ್ತರಣೆ ವಿಸ್ತರಣೆಯ ವಿಷಯವಾಗಿದೆ. ಹನ್ನೆರಡು ಜನರ ಪಾಲು ಕುರಾನಿನಲ್ಲಿ ಪ್ರಸ್ತಾಪಿಸಲಾಗಿದೆ. ಈ ಹನ್ನೆರಡು ಜನರಿಗೆ ಈ ಇಷ್ಟಿಷ್ಟು ಪಾಲು ಸಿಗುತ್ತದೆ. ಒಂದನೇ ಆರು, one by six, one by three, one by two, one by four, ಈ ಎಲ್ಲ ವಿಷಯಗಳು ಬಹಳ ಸ್ಪಷ್ಟವಾಗಿ ಪವಿತ್ರ ಕುರಾನಿನಲ್ಲಿ ವಿಸ್ತರಿಸಿ ಅಲ್ಲಾಹು ಇದನ್ನು ಸ್ಪಷ್ಟಪಡಿಸಿ ವಿವರಣೆಯನ್ನು ಮಾಡಿದ್ದಾನೆ. ಈ ರೀತಿಯಾಗಿ ಇವರ ಇವರಿಗೆ ಹೊರತಾಗಿರುವಂತಹ ವ್ಯಕ್ತಿಗಳಿಗೆ, ಈ ಹನ್ನೆರಡು ವ್ಯಕ್ತಿಗಳಿಗೆ ವಸಿಯತ್ ಮಾಡುವುದು ಇದು ಇದು ನಿಷೇಧವಾಗಿದೆ, ಇದು ಹರಾಮಾಗಿದೆ. ಇದು ಇಸ್ಲಾಮಿನ ನಿಧಿ, ಇಸ್ಲಾಮಿನ ವಿಧಿಯಲ್ಲ, ಇದು ಇಸ್ಲಾಮಿನ ಆದೇಶವಲ್ಲ ಸಹೋದರರೇ. ಇದೇ ರೀತಿ ಇಸ್ಲಾಮಿನಲ್ಲಿ ಈ ಒಂದು ವಾರಿಸು ಸತ್ತಿನಲ್ಲಿ ನಮ್ಮ ನಮ್ಮ ಸಮಾಜದಲ್ಲಿ ಆಗುವಂತಹ ಒಂದು ತಪ್ಪುಗಳಲ್ಲಿ ಒಂದೇನೆಂದರೆ, ಈ ಎಲ್ಲ ಈ ರೀತಿಯಾದಂತಹ ಆದೇಶಗಳು, ನಿಯಮಗಳು ನಮ್ಮಲ್ಲಿ ಇರುವಾಗ ಕೆಲವೊಬ್ಬರು ಈ ಅಲ್ಲಾಹನ ಕಾನೂನು, ಅಲ್ಲಾಹನ ಶರೀಯತ್ ನಮ್ಮ ಬಳಿ ಇರುವಾಗ ಜನರ ಮಾಡಿರುವಂತಹ ಕಾನೂನಿನ ಬಳಿಗೆ ಹೋಗುತ್ತಾರೆ. ಕೋರ್ಟಿಗೆ ಸಹ ಜನರು ಹೋಗುತ್ತಾರೆ. ನನಗೆ ಇಷ್ಟು ಸೊತ್ತು ಸಿಗಬೇಕಾಗಿತ್ತು, ಇಷ್ಟು ಸಿಗಲಿಲ್ಲ. ಒಂದು ಉದಾಹರಣೆ ಮೂಲಕ ನಾನು ಈ ಮಾತನ್ನು ನಿಮ್ಮ ಮುಂದೆ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಮೊಮ್ಮಗನಿಗೆ ಮಗ ಇದ್ದಾಗ ತಂದೆಯ ಆಸ್ತಿಯಲ್ಲಿ ಮೊಮ್ಮಗನಿಗೆ ಯಾವುದೇ ರೀತಿಯ ಪಾಲು ಇಲ್ಲ. ಇದು ಇಸ್ಲಾಮಿನ ಆದೇಶ. ಆದರೆ ಇಲ್ಲಿಯ ಕಾನೂನಿನ ಪ್ರಕಾರ ನೀವು ಮೊಮ್ಮಗ, ಆದರೆ ಮಗನ ಮಗ ಅವನು ತನ್ನ ಅಜ್ಜನ ಆಸ್ತಿಯನ್ನು ಪಡೆಯಲಿಕ್ಕೆ ಕೋರ್ಟಿಗೆ ಹೋದರೆ ಅವರಿಗೆ ಆಸ್ತಿ ಸಿಗುತ್ತದೆ. ಕೆಲವೊಬ್ಬರ ಕೆಲವೊಬ್ಬರ ಹೇಳಿಕೆಯ ಪ್ರಕಾರ ತಂದೆ ತಂದೆಗಿಂತ ಮಿಗಿಲಾಗಿ, ತಂದೆಗಿಂತ ಹೆಚ್ಚಾಗಿ ಮೊಮ್ಮಗನಿಗೆ ಸಿಗುತ್ತದೆ ಎಂಬುದು ಕೆಲವೊಬ್ಬರು ಹೇಳುತ್ತಾರೆ. ಇಸ್ಲಾಮಿನ ಆದೇಶ ಏನು? ಇಸ್ಲಾಂ ನೀಡುವಂತಹ ಆದೇಶ ಮೊಮ್ಮಗನಿಗೆ ತನ್ನ ತಂದೆ ಇದ್ದಾಗ ತನ್ನ ಅಜ್ಜನ ಆಸ್ತಿಯಲ್ಲಿ ಯಾವುದೇ ಸೊತ್ತು, ಯಾವುದೇ ಹಕ್ಕು ಅವನಿಗಿಲ್ಲ. ಇದು ಇಸ್ಲಾಮಿನ ಆದೇಶ. ಒಬ್ಬ ವ್ಯಕ್ತಿ ನನ್ನ ಅಜ್ಜನ ಆಸ್ತಿ ನನ್ನ ತಂದೆ ನನಗೆ ಸಿಗಬೇಕು ಎಂದು ಅಲ್ಲಾಹನ ಶರೀಯತ್ತು, ಅಲ್ಲಾಹನ ಕಾನೂನು ಇರುವಾಗ ಜನರು ಮಾಡಿರುವಂತಹ ಮಾನವ ರಚಿತ ಕಾನೂನಿನೆಡೆಗೆ ಹೋದರೆ ಅಂತಹ ವ್ಯಕ್ತಿ ಇಸ್ಲಾಂ ಧರ್ಮಕ್ಕೆ, ಅಲ್ಲಾಹನ ಕಾನೂನಿಗೆ ಅತ್ಯಂತ ದೊಡ್ಡ ವಿರೋಧವನ್ನು ಎಸಗುತ್ತಿದ್ದಾನೆ. ಅಂತಹ ವ್ಯಕ್ತಿಯ ಕುರಿತು ಪವಿತ್ರ ಕುರಾನ್ ಹೇಳುವುದು, ವಮನ್ ಲಂ ಯಹ್ಕುಮ್ ಬಿಮಾ ಅನ್ಜಲಲ್ಲಾಹ್ ಫಉಲಾಯಿಕ ಹುಮುಜ್ ಝಾಲಿಮೂನ್. ಅಲ್ಲಾಹು ಅವತೀರ್ಣಗೊಳಿಸಿರುವಂತಹ ನೀತಿ ನಿಯಮಗಳ ಪ್ರಕಾರ ಯಾರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸುವುದಿಲ್ಲ, ತಮ್ಮಲ್ಲಿರುವಂತಹ ಸಮಸ್ಯೆಗಳನ್ನು ಅವರು ಪರಿಹರಿಸುವುದಿಲ್ಲ, ಅಂತಹ ವ್ಯಕ್ತಿಗಳು ಅತ್ಯಂತ ದೊಡ್ಡ ಅನ್ಯಾಯವೆಸಗುವರಾಗಿದ್ದಾರೆ. ಇಷ್ಟೇ ಬದಲಾಗಿ ಮುಂದೆ ಅಲ್ಲಾಹು ಇದೇ ರೀತಿಯ ಸೂಕ್ತಿಯನ್ನು ಹೇಳಿ ಸೂಕ್ತಿಯಲ್ಲಿ ಅಲ್ಲಾಹು ಹೇಳುವುದು, ವಮನ್ ಲಂ ಯಹ್ಕುಮ್ ಬಿಮಾ ಅನ್ಜಲಲ್ಲಾಹ್ ಫಉಲಾಯಿಕ ಹುಮುಲ್ ಕಾಫಿರೂನ್. ಇಂತಹ ವ್ಯಕ್ತಿಗಳು ಸತ್ಯ ನಿಷೇಧಿಗಳಾಗಿದ್ದಾರೆ, ಇಂತಹ ವ್ಯಕ್ತಿಗಳು ಕಾಫಿರಾಗಿ ಆಗಿದ್ದಾರೆ. ವಮನ್ ಲಂ ಯಹ್ಕುಮ್ ಬಿಮಾ ಅನ್ಜಲಲ್ಲಾಹ್ ಫಉಲಾಯಿಕ ಹುಮುಲ್ ಫಾಸಿಕೂನ್. ಇಂತಹ ವ್ಯಕ್ತಿಗಳು ದುರ್ಮಾರ್ಗಿಗಳಾಗಿದ್ದಾರೆ, ಇಂತಹ ವ್ಯಕ್ತಿಗಳು ಧರ್ಮ ಭ್ರಷ್ಟರಾಗಿದ್ದಾರೆ, ಇಂತಹ ವ್ಯಕ್ತಿಗಳು ಪಥಭ್ರಷ್ಟರಾಗಿದ್ದಾರೆ ಎಂದು ಪವಿತ್ರ ಕುರಾನ್ ಹೇಳುತ್ತದೆ. ಸಹೋದರರೇ, ಇಸ್ಲಾಮಿನ ಇಷ್ಟು ಸುಸ್ಪಷ್ಟ ನೀತಿ ನಿಯಮಗಳು ನಮ್ಮಲ್ಲಿರುವಾಗ ಅಲ್ಲಾಹನ ಶರೀಯತಿನ ಪ್ರಕಾರ, ಅಲ್ಲಾಹನ ಕಾನೂನಿನ ಪ್ರಕಾರ, ಅಲ್ಲಾಹನ ನಿಯಮಗಳ ಪ್ರಕಾರ ನಮ್ಮ ಜೀವನದ ಪ್ರತಿಯೊಂದು ಸಂಶಯ, ಪ್ರತಿಯೊಂದು ಸಮಸ್ಯೆಯನ್ನು, ಪ್ರತಿಯೊಂದು ವಿಷಯವನ್ನು ನಾವು ಬಗೆಹರಿಸಬೇಕು, ಅದನ್ನು ನಾವು ಅದನ್ನು ಪರಿಹರಿಸಬೇಕೆಂಬುದು ನಮ್ಮ ಮೇಲೆ ಕಡ್ಡಾಯವಾಗಿದೆ. ಸಹೋದರರೇ, ಒಂದು ವೇಳೆ ಈ ಜಗತ್ತಿನ ಕಾನೂನಿನ ಪ್ರಕಾರ ನಾವು ನನಗೆ ಈ ಒಂದು ಹಣ ನನಗೆ ನನ್ನ ನನ್ನ ಅಜ್ಜನ ಅಥವಾ ನನ್ನ ಯಾವುದೇ ಒಬ್ಬ ಸಂಬಂಧಿಕನ ನನಗೆ ಸ್ವತ್ತು ನನಗೆ ಸಿಗುತ್ತದೆ ಎಂದು ಅವನು ಈ ಜಗತ್ತಿನ ಕಾನೂನಿನಡೆಗೆ ಹೋದರೆ ಅಂತಹ ವ್ಯಕ್ತಿಯ ಹರಾಮ್ ತಿನ್ನುತ್ತಿದ್ದಾನೆ. ಅವನು ತನ್ನ ಹೊಟ್ಟೆಯಲ್ಲಿ ನರಕದ ಬೆಂಕಿಯನ್ನು ತುಂಬುತ್ತಿದ್ದಾನೆ. ಅವನಲ್ಲಿ ಎಷ್ಟೇ ದೊಡ್ಡ ಸಂಪತ್ತಿರಲಿ, ಅವನ ಎಷ್ಟೇ ದೊಡ್ಡ ಆಸ್ತಿ ಪಾಸ್ತಿ ಇರಲಿ, ಖಂಡಿತವಾಗಿಯೂ ಇದು ಸರ್ವನಾಶವಾಗುತ್ತದೆ ಎಂದು ಇಸ್ಲಾಂ ನಮಗೆ ಹೇಳುತ್ತದೆ. ಒಬ್ಬ ವ್ಯಕ್ತಿ ತನ್ನ ಇಡೀ ಸಂಪತ್ತಿನಲ್ಲಿ ಕೇವಲ ಒಂದು ಅಂಶ ಮಾತ್ರ ಹರಾಮನ್ನು ಸೇರಿಸಿದರೆ ಅವನ ಇಡೀ ತೊಂಬತ್ತೊಂಬತ್ತು ಇಡೀ ಅವನ ಸಂಪತ್ತನ್ನು ಹಾಳು ಮಾಡಲಿಕ್ಕೆ, ನಾಶ ಮಾಡಲಿಕ್ಕೆ ಆ ಕೇವಲ ಒಂದು ಪರ್ಸೆಂಟ್ ಮಾತ್ರ ಆ ಹರಾಮಿನ ಒಂದು ದುಡಿಮೆ ಅವರಿಗೆ ಸಾಕಾಗಿದೆ ಎಂಬುದು ಇಸ್ಲಾಮಿನ ಇಸ್ಲಾಮಿನ ಆದೇಶವಾಗಿದೆ. ಅಲ್ಲಾಹು ಈ ಹಣ ಸಂಪತ್ತು ವಿತರಣೆ ಮಾಡುವ ವಿಷಯದಲ್ಲಿ ಅಲ್ಲಾಹು ನಮಗೆ ಇಸ್ಲಾಮಿನ ಕಾನೂನಿನ ಮೇಲೆ ಅಲ್ಲಾಹು ನಡೆಯುವಂತಹ ತೌಫೀಕ್ ನಮಗೆ ಅಲ್ಲಾಹು ದಯಪಾಲಿಸಲಿ. ಅಲ್ಲಾಹು ನಮ್ಮೆಲ್ಲರಿಗೆ ಇಸ್ಲಾಮಿಗೆ ವಿರೋಧವಾಗಿ ನಡೆಯುವಂತಹ ಎಲ್ಲಾ ವಿಷಯಗಳನ್ನು ತೊರೆದು ಇಸ್ಲಾಮಿನ ಪ್ರಕಾರ ಜೀವಿಸುವಂತ ಅಲ್ಲಾಹು ನಮಗೆ ತೌಫೀಕನ್ನು ದಯಪಾಲಿಸಲಿ. ಅಲ್ಲಾಹು ಪವಿತ್ರ ಕುರಾನಿನ ಆದೇಶಗಳ ಪ್ರಕಾರ, ಪ್ರವಾದಿಯವರ ಆದೇಶಗಳ ಪ್ರಕಾರ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಅಲ್ಲಾಹು ನಮಗೆ ತೌಫೀಕನ್ನು ನೀಡಲಿ. ಇಸ್ಲಾಮಿಗೆ ವಿರುದ್ಧವಾಗಿ ನಡೆಯುವಂತಹ ಸಮಾಜವನ್ನು ಅಲ್ಲಾಹು ಇಸ್ಲಾಮಿನ ಪ್ರಕಾರ ನಡೆಯುವಂತಹ ತೌಫೀಕನ್ನು ನಮಗೆ ನೀಡಲಿ. ದೀನಿನ ಧರ್ಮದ ನೈಜ ಜ್ಞಾನವನ್ನು ಅರಿಯುವಂತಹ ನಮಗೆ ಅಲ್ಲಾಹು ತೌಫೀಕನ್ನು ನೀಡಿ. ಪ್ರತಿಯೊಂದು ಪಥಭ್ರಷ್ಟತೆಯಿಂದ, ಕೆಡುಕಿನಿಂದ, ಫಿತನದಿಂದ, ಕ್ಷೋಭೆಗಳಿಂದ ಅಲ್ಲಾಹು ನಮ್ಮೆಲ್ಲರನ್ನು ರಕ್ಷಿಸಿ, ನಮ್ಮ ಪಾಪಗಳನ್ನು ಅಲ್ಲಾಹು ಪರಿಹರಿಸಿ, ನಮ್ಮೆಲ್ಲರನ್ನು ತನ್ನ ಸಜ್ಜನ ದಾಸರಲ್ಲಿ ಸೇರಿಸಿ ಸ್ವರ್ಗ ಪ್ರವೇಶಿಸಲಿ. ಆಮೀನ್. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.